ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಆ ಚಾಮರಾಜೇಶ್ವರ ಕರೆಸಲಿ ಮತ್ತು ಉನ್ನತ ರಾಜಕೀಯ ಸ್ಥಾನಮಾನಗಳು ಲಭಿಸಲಿ. ಯಾಕೆ ಅವ್ರಿಗೆ ಉನ್ನತ ಸ್ಥಾನಮಾನಗಳು ಲಭಿಸಬೇಕಂದ್ರೆ, ಶ್ರೀಯುತರು ದೀನದಲಿತರು, ಶೋಷಿತರು, ನೊಂದ ಮಹಿಳೆಯರು ಎಲ್ಲರ ಪರವಾಗಿ ಸಮಾಜಮುಖಿ ಕೆಲಸಗಳನ್ನು ಈಗ ಆಲ್ರೆಡಿ ಮಾಡಿದ್ರಿ, ತಾವೆಲ್ಲ ಜನತೆ ಗೊತ್ತಿದೆ. ಹಾಗಾಗಿ ಅವ್ರಿಗೆ ಹೆಚ್ಚಿನ ರಾಜಕೀಯ ಸ್ಥಾನಮಾನಗಳು ಸಿಕ್ಕಿದ್ರೆ ಸಮಾಜ ಉದ್ಧಾರ ಕೆಲಸಗಳಾಗ್ತವೆ ಅಂತಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಶ್ರೀಯುತರಿಗೆ MLAಗಿಂತ ಹೆಚ್ಚಿನ ಸ್ಥಾನಗಳು ಸಿಗಬೇಕು ಅಂತ ನಾನು ಅಭಿಮಾನಿಯಾಗಿ ತುಂಬ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ದಿನ ಆರ್.ಉಮೇಶ್ರವರು ಕರ್ನಾಟಕ ರಾಜ್ಯ ಕನಿಷ್ಠ ಸಲಹಾ ಮಂಡಳಿಯ ಮಾಜಿ ಅಧ್ಯಕ್ಷರು ಮತ್ತು ತಾಲೂಕು ಕುರುಬರ ಸಂಘದ ಪ್ರಸ್ತುತ ಅಧ್ಯಕ್ಷರು ಹಾಗೂ ಸಿದ್ದರಾಮಯ್ಯನ ಸಾಹೇಬರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರೋರು ಮತ್ತು ಸ್ಥಳೀಯ ಶಾಸಕರಾದ ಪುಟ್ಟರಂಗ ಶೆಟ್ಟಿಯವರ ನೀಲಿಗಣ್ಣಿನ ಹುಡುಗ ಎಂದೇ ಕರೆಸಿಕೊಳ್ಳುವ ಆರ್.ಉಮೇಶ್ ಅವರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಯುತ ಶ್ರೀ ಚಾಮರಾಜೇಶ್ವರ ಸ್ವಾಮಿ ಮತ್ತು ಕೆಂಪನಾಂಜಮ್ಮ ದೇವಸ್ಥಾನದಲ್ಲಿ ಬಂದು ನಾವು ವಿಶೇಷ ಪೂಜೆ ಮತ್ತು ಅರ್ಚನೆಗಳನ್ನು ಅವರ ಅಭಿಮಾನಿ ಬಳಗದಿಂದ ಈಗಾಗಲೇ ನೆರವೇರಿಸಿದ್ದೀವಿ. ಈ ಸುಸಂದರ್ಭದಲ್ಲಿ ನಾನು ಅವರ ಅಭಿಮಾನಿಯಾಗಿ ಕೇಳ್ಕೊಳ್ಳೋದೇನೆಂದರೆ, ಶ್ರೀಯುತರಿಗೆ ಆರ್.